ವಿಜೃಂಭಣೆಯಿಂದ ಚಾಲನೆಗೊಂಡ ಸುಗಂಧ ದೇವಿಯ ಜಾತ್ರಾ ಮಹೋತ್ಸವ. ರಾಯಬಾಗ ತಾಲೂಕಿನ ಬಾವನ ಸೌಂದತ್ತಿ ಗ್ರಾಮದ ಶ್ರೀ ಸುಗಂಧಾದೇವಿಯ ಜಾತ್ರಾ ಮಹೋತ್ಸವ ವಿಜೃಂಭಣೆಯಿಂದ ಚಾಲನೆಗೊಂಡಿತ್ತು. ಜಾತ್ರಾ ಮಹೋತ್ಸವ ಅಂಗವಾಗಿ ಶ್ರೀ ಸುಗಂಧಾದೇವಿಗೆ ವಿಶೇಷ ಪೂಜೆ ಪುನಸ್ಕಾರ, ಆರತಿ, ನೈವೇದ್ಯ ಸೇರಿದಂತೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಜರುಗಿದವು. ಇವತ್ತು ರಂಗಪಂಚಮಿಯಂದು ಶ್ರೀ ಸುಗಂಧಾದೇವಿಯ ಪಲ್ಲಕ್ಕಿ ಮೆರವಣಿಗೆ ಹಾಗೂ ಕುಂಭಮೇಳವು ಅದ್ದೂರಿಯಾಗಿ ಜರುಗಿತು. ಜಾತ್ರಾ ಮಹೋತ್ಸವ ಹಿನ್ನೆಲೆಯಲ್ಲಿ ದೇವಿಯ ದರ್ಶನಕ್ಕೆ ಅಪಾರ ಪ್ರಮಾಣದಲ್ಲಿ ಭಕ್ತರು ಆಗಮಿಸಿದ್ರು. ಶಾಂತ ರೀತಿಯಿಂದ ದೇವಿಯ ದರ್ಶನ ಪಡೆದು ಪಾವನರಾದರು. ಬಳಿಕ ಭಕ್ತರಿಗೆ ಮಹಾಪ್ರಸಾದದ ವ್ಯವಸ್ಥೆ ಮಾಡಲಾಗಿತ್ತು. ಮುಖಂಡರಾದ ಧೂಳಗೌಡ ಪಾಟೀಲ್ ಹಾಗೂ ಸಿಬಿಕೆಎಸ್ ಸಕ್ಕರೆ ಕಾರ್ಖಾನೆಯ ನಿರ್ದೇಶಕರಾದ ದಾದು ಕಾಟೆಯವರು ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಶ್ರೀ ಸುಗಂಧಾದೇವಿಯ ಜಾತ್ರಾ ಮಹೋತ್ಸವ ವಿಜೃಂಭಣೆಯಿಂದ ಜರುಗುತ್ತಿದೆ ಎಂದು ತಿಳಿಸಿದರು. ಕುಸ್ತಿ ಪಂದ್ಯಾವಳಿಗಳ ಆಯೋಜಕರಾದ ಅಣ್ಣಾ ಸಾಹೇಬ ಭೋವಿ ಮಾತನಾಡಿ, ಶ್ರೀ ಸುಗಂಧಾದೇವಿಯ ಜಾತ್ರಾ ಮಹೋತ್ಸವ ಅಂಗವಾಗಿ ಇದೇ ಪ್ರಥಮ ಬಾರಿಗೆ ಶನಿವಾರ ಮಾರ್ಚ್ 22ರಂದು ಮಧ್ಯಾಹ್ನ 2:30ಕ್ಕೆ ಜಂಗಿ ಕುಸ್ತಿಗಳನ್ನು ಆಯೋಜನೆ ಮಾಡಲಾಗಿದೆ. ಈ ಕುಸ್ತಿ ಪಂದ್ಯಾವಳಿಗಳಲ್ಲಿ ದೇಶದ ಹೆಸರಾಂತ ಪೈಲ್ವಾನರು ಭಾಗವಹಿಸಲಿದ್ದಾರೆ ಎಂದರು.
ಜಾತ್ರಾ ಪ್ರತಿ ವರ್ಷದಂತೆ ರಂಗಪಂಚಮಿ ದಿವಸ ನೈವೇದ್ಯ ಇರ್ತೈತಿ. ಜಾತ್ರೆ ದನಗಳ ಜಾತ್ರೆ ಇರ್ತೈತಿ ಪ್ರತ್ಯೇಕ ವರ್ಷದಂತೆ. ಇವತ್ತ ಮಹಾಪ್ರಸಾದ ಇರ್ತೈತಿ ದೇವ್ಯದ. ದನಗಳ ವ್ಯಾಪಾರ ಪ್ರತ್ಯೇಕ ವರ್ಷದಂತೆ ಈ ವರ್ಷ ಬಿ ಹೆಚ್ಚು ದನಗಳು ಕೂಡಿದಾವು. ಜಾತ್ರೆಗೆ ಬಂದ ಎಲ್ಲ ಭಕ್ತಾದಿಗಳಿಗೆ ನಮ್ಮ ಜಾತ್ರೆ ವತಿಯಿಂದ, ಜಾತ್ರೆ ಕಮಿಟಿ ವತಿಯಿಂದ, ಊರ ವತಿಯಿಂದ ಅವ್ರ ಧನ್ಯವಾದಗಳನ್ನು ಹೇಳ್ತೇವೆ. ಪ್ರತಿ ವರ್ಷದಂತೆ ಈ ವರ್ಷ ಜರ ಜಾತ್ರಾ ಹೆಚ್ಚು ಕೂಡೈತಿ, ಅಂಗಡಿಗಳು ಹೆಚ್ಚು ಬಂದವು. ಜಾತ್ರೆ ಪ್ರತಿ ವರ್ಷದಂತೆ ಈ ವರ್ಷ ಹೆಚ್ಚು ಕೂಡೈತಿ.
ಈಗ ಏನೇನ್ ಐತ್ರಿ ಬೆಳಗ್ಗೆ? ಏನೇನ್ ಕಾರ್ಯಕ್ರಮಗಳು ಅದಾವ?
ಪಾಲಕಿ ಮೆರವಣಿಗೆ ಇರ್ತೈತಿ ಪ್ರತಿ ವರ್ಷದಂತೆ. ಪಾಲಕಿ ಮೆರವಣಿಗೆ ದೇವಿ ಶಾಂತ ರೀತಿಯಿಂದ ಪಾಲಕಿ ಮೆರವಣಿಗೆ ಆಗಿರುತ್ತೆ. ಎಲ್ಲ ಉತ್ಸವ ಜೋರಾಗಿದೆ.
ಸುಗಂಧಾದೇವಿಯ ಪಾದಗಳಿಗೆ ನಮಸ್ಕರಿಸುತ್ತಾ ಸವದತ್ತಿ ಗ್ರಾಮದ ಸುಗಂಧಾದೇವಿ ಜಾತ್ರಾ ಇವತ್ತಿನ ದಿವಸ ಪ್ರಾರಂಭ ಆಗಿದೆ. ಸುಮಾರು 5 ದಿನ ಜಾತ್ರೆ ನಡೆಸ್ತಾರೆ ಪ್ರತಿ ವರ್ಷ. ಈ ವರ್ಷ ಕೂಡ ರಂಗಪಂಚಮಿ ದಿವಸ ಜಾತ್ರೆ ನೈವೇದ್ಯ ಇರುತ್ತದೆ. ಮೊದಲನೇದಾಗಿ ಮಂಟ ಮಹಾರಾಜ್ ಮಠದಿಂದ ಸುಗಂಧದೇವಿ ಗುಡಿವರೆಗೆ ಪಲ್ಲಕ್ಕಿ ಉತ್ಸವ ಬರ್ತದೆ. ರಂಗ ಬಣ್ಣ ಆಡ್ಕೊಂತ ಪಲ್ಲಕ್ಕಿ ಉತ್ಸವ ತರುತ್ತಾರೆ. ಅದಾದ ನಂತರ ಉಡಿ ತುಂಬೋ ಕಾರ್ಯಕ್ರಮ ಇರ್ತದೆ. ಮುಂದೆ ಜಾತ್ರೆಯಲ್ಲಿ ಈ ವರ್ಷ ಪ್ರತಿ ವರ್ಷದಂತೆ ಕೂಡ ಕುದುರೆ ಶರ್ತಿ, ಗಾಡಿ ಶರ್ತಿ, ಜಂಗಿ ನಿಕಾಲಿ ಕುಸ್ತಿ ಹಾಗೂ ವಿಭಿನ್ನ ಕಾರ್ಯಕ್ರಮಗಳು ಕೂಡ ಆಯೋಜನೆ ಮಾಡಲಾಗಿದೆ. ಅದೇ ರೀತಿ ನಾಟಕ ಕೂಡ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಾಟಕ ಕೂಡ ಜಾತ್ರೆಗೆ ಬಂದಿದೆ. ಪ್ರತಿ ವರ್ಷ ಸುಮಾರು ಒಂದು 2000ರಿಂದ 3000 ಜನಕ್ಕೆ ಅನ್ನ ಪ್ರಸಾದ ಮಾಡಿರ್ತೀವಿ. ಅದು ಕೂಡ ಈಗ ಪ್ರಾರಂಭ ಮಾಡಿದ್ದಾರೆ. ನಮ್ಮ ಶಿವಶಂಕರ ಮಹಾಸ್ವಾಮಿಗಳು 10 ಶಾಸ್ತ್ರದಿಂದ ಅನ್ನ ಪ್ರಸಾದವನ್ನು ಕೂಡ ಪ್ರಾರಂಭ ಮಾಡಿದ್ದೀವಿ. ಅದೇ ರೀತಿ ಪ್ರತಿ ವರ್ಷ ಕೂಡ ಜಾತ್ರೆ ಇಂಪ್ರೂವ್ಮೆಂಟ್ ಇದೆ.
ಆದ್ರೆ ಒಂದೇನ, ಈಗ ದನಗಳು ನಮ್ಮ ಜನಗಳು ಜಾತ್ರೆ ಇರೋದ್ರಿಂದ ದನಗಳು ಸ್ವಲ್ಪ ಕಡಿಮೆ ಆಗಿದಾವೆ. ಆದ್ರೆ ಜನರ ಜಾತ್ರೆ ಕೂಡ ಹೆಚ್ಚಾಗ್ತಾ ಇದೆ, ಅದಕ್ಕೇನು ಇದನ್ನೆಲ್ಲ. ಅದೇ ರೀತಿ ನಮ್ಮ ಕಮಿಟಿಯವರು ಕೂಡ ಉತ್ತಮ ರೀತಿ ವ್ಯವಸ್ಥೆ ಮಾಡಿದರು. ರೋಡ್ ಆಗಲಿ, ಲೈಟ್ ವ್ಯವಸ್ಥೆ ಆಗಲಿ, ನೀರಿನ ವ್ಯವಸ್ಥೆ ಆಗಲಿ. ಅದೇ ರೀತಿ ಕೃಷ್ಣಾ ನದಿ ನೀರು ಕೂಡ ಇದೆ. ಈ ವರ್ಷ, ಹೋದ ವರ್ಷ ನೀರು ಇದ್ದಿದ್ದಿಲ್ಲ, ಈ ವರ್ಷ ಕೃಷ್ಣಾ ನದಿ ತುಂಬಿ ಹರಿತಾ ಇದೆ. ಇದರಿಂದ ಯಾವುದೇ ರೀತಿ ಅನಾನುಕೂಲಗಳಿಲ್ಲ. ತಾಲೂಕಾ ಪೊಲೀಸ್ ಮಂಡಳಿ ಕೂಡ ನಮಗೆ ಒಳ್ಳೆಯ ರೀತಿಯ ಸಂರಕ್ಷಣೆ, ಪ್ರೊಟೆಕ್ಷನ್, ಟ್ರಾಫಿಕ್ ಕಂಟ್ರೋಲ್ ಕೂಡ ಪೊಲೀಸ್ ಡಿಪಾರ್ಟ್ಮೆಂಟ್ ಮಾಡ್ತಾ ಇದೆ. ಅವರಿಗೂ ಕೂಡ ಅಭಿನಂದನೆ ಸಲ್ಲಿಸುತ್ತಾ, ಹಾಗೂ ಈ ಜಾತ್ರೆಗೆ ಬಂದಂತ ಎಲ್ಲ ಅಕ್ಕ ತಂಗಿಯರಿಗೂ, ಅಣ್ಣ ತಮ್ಮಂದಿರಿಗೂ, ಪರ ಊರಿಂದ ಬಂದಂಥವ್ರಿಗೂ ನಮ್ಮ ಕಮಿಟಿ ವತಿಯಿಂದ ಹಾಗೂ ಗ್ರಾಮ ಪಂಚಾಯತಿ ಸವದತ್ತಿ ಗ್ರಾಮಸ್ಥರ ವತಿಯಿಂದ ಅವರಿಗೆಲ್ಲ ಅಭಿನಂದನೆ ತಿಳಿಸ್ತೇವೆ. ಎಲ್ಲರಿಗೂ ನಮಸ್ಕಾರ.
ಈ ದೇವಿಯ ಮಹಿಮೆ ಏನ್ರಿ?
ಇದು ಮಹಾಭಾರತ ಕಾಲದಿಂದ ಬಂದಂತ ಇತಿಹಾಸ ಉಳ್ಳಂತ ಸುಗಂಧದೇವಿ ದೇವರಿದೆ. ವ್ಯಾಸ ಮುನಿ ಮಹಾರಾಜರವರ ಒಂದು ಪ್ರೇರಣೆಯಿಂದ ಹಾಗೂ ವ್ಯಾಸ ಮುನಿ ಮಹಾರಾಜರವರ ಇಲ್ಲಿ ಮಹಾಭಾರತ ಕಾಲದಾಗ ಬಂದು ಹೋದಂತ ಪುಣ್ಯ ಸ್ಥಳ ಇದು. ಅದಕ್ಕೆ ಇಷ್ಟೊಂದು ಪ್ರಖ್ಯಾತಿ ಪಡೆದಿದೆ. ಇದು 70ನೇ ವರ್ಷ ಜಾತ್ರೆ ಕೂಡ ಇದೆ. 70ನೇ ವರ್ಷ.
ಹೇಳ್ರಿ, ಕುಸ್ತಿ ಯಾವಾಗ ಪಂದ್ಯಾವಳಿ ಯಾವಾಗ?
ಮತ್ತು ಗ್ರಾಮ ದೇವತೆ ಆದ ಶ್ರೀ ಸುಗಂಧಾದೇವಿ ಜಾತ್ರೆ ನಿಮಿತ್ತ ಅಂತಾರಾಷ್ಟ್ರೀಯ ಕುಸ್ತಿಗಳನ್ನು ಪಂದ್ಯಾವಳಿ ಪ್ರಪ್ರಥಮವಾಗಿ ನೇಮಿಸಿದೆವು. ಇದರ ಪ್ರಥಮ ಬಹುಮಾನವನ್ನು ಸತೀಶ್ ಜಾರಕಿಹೊಳಿ ಅವರು ಹಾಗೂ ಎರಡನೇ ಬಹುಮಾನ ಮಹಾವೀರ್ ಮೋತಿಯವರು, ಮೂರನೇ ಬಹುಮಾನ ಜೆ ಸಿ ಬಿ ಅವರು, ಇದೆಲ್ಲ ಕಡೆಯಿಂದ ಇದನ್ನು ಮಾಡಿ ಇದು ಪ್ರಥಮ ಬಾರಿಗೆ ಒಂದು ನಮ್ಮಲ್ಲಿ ಏನಾಗೈತಿ, ಕುಸ್ತಿ ಪಂದ್ಯಾವಳಿಗಳೇ ನಶಿಸಿ ಹೊಂಟಿದವು.
ಹ್ಮ್ ಹ್ಮ್ ಹ್ಮ್
ಆದ ಕಾರಣ ಎಲ್ಲ ಮೊಬೈಲ್ದಾಗ ಅದು ನೋಡ್ಕೋತ ಜನ ಇದು ಮಾಡ್ಕಾರನ ಒಂದು ಒಂದು ಏನೋ ಒಂದು ಮಾಡ್ಬೇಕಂತೇಳಿ ನಾವು ಈ ಸಲ ಮಾಡ್ಬೇಕಂತೇಳಿ ಕುಸ್ತಿ ಮಾಡಿದೇವೆ ರೀ.
ಹ್ಮ್ ಹ್ಮ್
ಇದಕ್ಕೆ ಹರಿಯಾಣ, ನೇಪಾಳ, ಕೋಲ್ಹಾಪುರ, ಸೋಲಾಪುರ ಈ ಕಡೆಯಿಂದ ಎಲ್ಲ ಕುಸ್ತಿಪಟುಗಳು ಬರ್ತಾ ಇದ್ದಾರೆ ರೀ.
ಹ್ಮ್ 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 ಎಷ್ಟು ಬಹುಮಾನ ಎಷ್ಟು?
ಬಹುಮಾನ ಒಂದನೇ ಬಹುಮಾನ 2 ಲಕ್ಷ ಮಾಡಿ ಇಟ್ಟಿದ್ದೇವೆ ರೀ.
ಹ್ಮ್
ಎರಡನೇ ಬಹುಮಾನ 1,50,000, ಮೂರನೇ ಬಹುಮಾನ 75,000, ನಾಲ್ಕನೇದು 50,000, ಐದನೇದು 35,000.
ಹ್ಮ್ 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 ಹ್ಮ್
ಸರ್, ಎಷ್ಟನೇ ವರ್ಷದ ಕುಸ್ತಿ ಪಂದ್ಯಾವಳಿ ಇದೆ ಸರ್?
ಇದು ಫಸ್ಟ್ ವರ್ಷ ಇಟ್ಟಿದ್ದೇವೆ.
ಸರ್,
ಎಷ್ಟು ಜನ ಬರ್ಬೋದು ರೀ?
ನಮ್ಮಲ್ಲಿ ಈಗ ಒಂದು 35 ಜನ ಕುಸ್ತಿಪಟುಗಳನ್ನು ಇದು ಮಾಡಿದ್ದೇವೆ ಜೋಡಿ, 35 ಜೋಡಿ.
ಒಂದು ಅಂದಾಜು ಅದು ಯಾವ ರಾಷ್ಟ್ರದಿಂದ ಬರ್ತಾ ಇದ್ದಾರೆ ಸರ್?
ಎಲ್ಲಿಂದ ಎಲ್ಲಿಂದ ಬರ್ತಾರೆ?
ಈಗ ನೇಪಾಳದಿಂದ ಬರ್ತಾ ಇದ್ದಾರೆ ರೀ, ಆಮೇಲೆ ಕೋಲ್ಹಾಪುರ, ಆಮೇಲೆ ಹರಿಯಾಣ, ದೇವತಾಪ ಬರ್ತಾ ಇದ್ದಾರೆ.
ಇವು ದೇವಾ ತಾಪ ಬರದನ್ರಿ? ಬರ್ತಾನ್ರಿ.
ಹಾಂ, ಎರಡನೇ ಬಹುಮಾನ ಅವ್ರದ್ದೇ ಇಟ್ಟಿದ್ದೆವು, ದೇವಪ್ಪ.
ಹ್ಮ್ ಹ್ಮ್. ಎರಡನೇ ಕುಸ್ತಿ ಅವ್ರದ್ದು.
ಹಾಂ, ಮೌಲಿ ಜಮದಾಡಿ ಅಂತ ಅವ್ರು ಬರ್ತಾ ಇದ್ದಾರೆ ಪೈಲ ಕುಸ್ತಿ ಅವರು.
ಹಾಂ ಹಾಂ, ಪೈಲ ಕುಸ್ತಿ ಏನ್ರಿ? ಹ್ಮ್ ಹ್ಮ್.
ಈ ಸಂದರ್ಭ ಏನು ಹೇಳಕ್ ಇಷ್ಟಪಡ್ತೀರಿ ನೀವು?
ಏನಿಲ್ಲ, ಈ ಸಲ ಈ ಫಸ್ಟ್ ಟೈಮ್ ನಾವು ಇಟ್ಟಿದ್ದೆವು. ಮುಂದಿನ ಸಲ ಮತ್ತೆ ಇದಕ್ಕೆ ಜಾಸ್ತಿ ಮಾಡಿ ಇಡ್ಬೇಕಂತ ಇದು ಮಾಡಿದೆವು. ಎಲ್ಲ ಭಕ್ತಾದಿಗಳು ಬಂದು, ಕುಸ್ತಿ ಅಭಿಮಾನಿಗಳು ಬಂದು ಇದಕ್ಕೆ ಒಂದು ಪ್ರೋತ್ಸಾಹ ಮಾಡಿ ವೀಕ್ಷಣೆ ಮಾಡಿ ಕೈಸಿಂದ ಇದು ಮಾಡ್ಬೇಕಂತೇಳಿ ನಾವು.
ವೀಕ್ಷಿಸಬೇಕು.
ತಮ್ಮ ತಮ್ಮ ನಿರೀಕ್ಷೆ ಏನು? ಎಷ್ಟು ಜನ ಕೂಡ ಬಂದು ನಿರೀಕ್ಷೆ ಐತಿ ಸರ್?
ನಮ್ಮ ನಿರೀಕ್ಷೆ ಒಂದು 10,000ದಿಂದ ಜಾಸ್ತಿ ಕೊಡ್ತೈತಿ ಅಂತೇಳಿ ನಮ್ದು ನಿರೀಕ್ಷೆ ಐತ್ರಿ. ಹೊರಗಿಂದ ಎಲ್ಲ ಜನಸಂಪ ಮೂರು ನೋಡಿದ್ರೆ ಹೆಚ್ಚಿಗೆ ಅಂತಂದ್ರೆ, ಆದ್ರೆ ನಮ್ಮದ್ರೆ ಒಂದು 10,000 ಜನ ಕೊಡ್ಬೇಕಂತ ಹೇಳಿ.
ಸರ್, ಇದು ಯಾವರಿಂದ ಯಾವ ಟೈಮಿಂಗ್ ಸರ್?
3 ಗಂಟೆ 22 ತಾರೀಕು 3 ಗಂಟೆಗೆ ಇಟ್ಟಿದ್ದೇವೆ ರೀ. ಆಮೇಲೆ 3 ಗಂಟೆಯಿಂದ ಸ್ಟಾರ್ಟ್.
ಮತ್ತು ದನಗಳಿಗೆ ಏನು ಮೇವಿನ ವ್ಯವಸ್ಥೆ ಮಾಡಿದ್ರೆ ಅದಕ್ಕೆ?
ದನಗಳಿಗೆ ನಮ್ಮ ಮಯೂರಣ್ಣ ಮೋಹಿತಿ ಅಭಿಮಾನಿ ಬಳಗದಿಂದ ನಾವು ವರ್ಷ ಏನಾಕೈತಿ, ಜಾತ್ರೆ ದನಗಳು ಕಡಿಮೆ ಆಕದವ್ರೆ. ಆ ದೃಷ್ಟಿ ಇಟ್ಕೊಂಡು ದನಗಳಿಗೆ ಮೇವಿನ ವ್ಯವಸ್ಥೆ ಮಾಡಿದೇವೆ ರೀ. ನಾಳೆ 12 ಗಂಟೆಗೆ ನಾವು
ಸರ್, ಎಷ್ಟು ಜನ ದನಗಳಿಗೆ ಒಂದು ವ್ಯವಸ್ಥೆ ಮಾಡಿದಾಗಿದೆ?
ಎಲ್ಲ ದನಗಳಿಗೆ ಕೊಡ್ಬೇಕಂದ್ರೆ.